ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ನಾನಿವತ್ತು ನಿಮಗೆ ತೋರಿಸ್ಕೊಡ್ತಾ ಇದ್ದೇನೆ ಜೋಳದ ರೊಟ್ಟಿಯನ್ನು ಹೇಗೆ ಮಾಡೋದು ಅಂತೇಳಿ. ತುಂಬ ಅಂದರೆ ತುಂಬ ಸರಳವಾಗಿದೆ ಈ ವಿಧಾನ, ಯಾರು ಬೇಕಾದರೂ ಮಾಡ್ಬೋದು, ನಿಮಗೆ ಕಷ್ಟ ಅಂತ ಅನಿಸೋದೇ ಇಲ್ಲ, ತುಂಬ ಚೆನ್ನಾಗಿರುತ್ತೆ. ನೀವಿನ್ನ ಇದೇ ಫಸ್ಟ್ ಟೈಮ್ ರೊಟ್ಟಿಯನ್ನು ಮಾಡ್ತಾ ಇದ್ದೀರಾ ಅಂತಂದರೆ ನೀವು ಕೂಡ ಖಂಡಿತವಾಗ್ಲೂ ಮಾಡೇ ಮಾಡ್ತೀರಾ. ನಿಮ್ಗೆ ಚಪಾತಿ ಮಾಡೋಕ್ಕೆ ಬಂದರೆ ಸಾಕು, ಚಪಾತಿ ಲಟ್ಸೋಕ್ಕೆ ಬಂದರೆ ಸಾಕು, ನೀವು ಆರಾಮಾಗಿ ಈ ರೊಟ್ಟಿಗಳನ್ನು ನೀವು ಲಟ್ಸಿ ನೀವು ಸಹಿ ಅನ್ಸ್ಕೊಂಡೇ ಅನ್ಸ್ಕೋತೀರಾ. ನನಗೆ ಆ ಒಂದು ನಂಬಿಕೆ ಇದೆ, ನಾನು ನಿಮಗೆ ಭರವಸೆ ಕೊಡ್ತೀನಿ. ನೀವು ಒಂದೇ ಒಂದು ಸಲ ಟ್ರೈ ಮಾಡಿ, ತುಂಬ ಅಂದರೆ ತುಂಬ ಸಿಂಪಲ್ ಇದೆ. ಬನ್ನಿ ಇದನ್ನು ಹೇಗೆ ಮಾಡೋದು ಅಂತೇಳಿ ನಾನು ನಿಮಗೆ ಹೇಳ್ಕೊಡ್ತೀನಿ. ನಾನಿಲ್ಲಿ 1.5 ಕಪ್ಪಷ್ಟು ನೀರು ತೊಗೊಂಡಿದ್ದೀನಿ. ನೋಡಿ, ಕಪ್ಪು ನೀವು ಯಾವುದೇ ಒಂದು ಕಪ್ ತೊಗೊಂಡ್ಬಿಟ್ಟು 1.5 ಕಪ್ಪಷ್ಟು ನೀರನ್ನು ತೊಗೊಳ್ಳಿ. 1.5 ಕಪ್ ನೀರು ತೊಗೊಂಡ್ರೆ 1 ಕಪ್ ಜೋಳದ ಹಿಟ್ಟು, ಅಂದರೆ 1 ಕಪ್ ಜೋಳದ ಹಿಟ್ಟನ್ನು ನೀವು ತೊಗೊಂಡ್ರಿ ಅಂತಂದರೆ ನೀವು 1.5 ಕಪ್ ನೀರನ್ನು ತೊಗೋಬೇಕು. ನೋಡಿ, ನಾನಿಲ್ಲಿ ಅದೇ ಒಂದು ಕಪ್ಪಿಂದ 1 ಚಮಚದಷ್ಟು ಹಿಟ್ಟನ್ನು ಆ ನೀರಿಗೆ ಹಾಕ್ತಾಯಿದ್ದೀನಿ. ನೀವಿಲ್ಲಿ ಒಂದು ಗಮನಿಸಲೇಬೇಕಾದ ಒಂದು ಅಂಶ ಏನು ಅಂತ ಅಂದರೆ, ನೀರು ಸ್ವಲ್ಪ ಬೆಚ್ಚಗಾಗ್ತಿದ್ದಂಕಲೇ, ಉಗುರು ಬೆಚ್ಚಗಾಗ್ತಿದ್ದಂಕಲೇ ನೀವು ಆ ಒಂದು ಚಮಚ ಹಿಟ್ಟನ್ನು ಹಾಕ್ಕೊಂಡು ನೀಟಾಗಿ ಗಂಟೆಗಳಿಲ್ಲದೆ ಇರೋ ಥರ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ನೀರೇನಾದರೂ ತುಂಬ ಬಿಸಿ ಆದಾಗ ನೀವು ಹಾಕಿದ್ರಿ ಅಂತಂದರೆ ಅದು ಗಂಟೆಗಳಾಗ್ಬಿಡುತ್ತೆ. ಸೊ ನೀವಿಲ್ಲಿ ತುಂಬ ಕೇರ್ಫುಲ್ಲಾಗಿರಬೇಕು. ಆ ನೀರು ಸ್ವಲ್ಪ ಉಗುರು ಬೆಚ್ಚಗೆ ಆಗುತ್ತಲ್ವ, ಆಗಲೇ ನೀವು ಅದೊಂದು ಚಮಚ ಹಿಟ್ಟನ್ನು ಹಾಕ್ಬಿಟ್ಟು ನೀಟಾಗಿ ಈ ಥರ ಗಂಟುಗಳೆಲ್ಲ ಹೋಗೋ ಥರ ಅದನ್ನ ಮಿಕ್ಸ್ ಮಾಡಿ, ಆಮೇಲಿಂದ ಉರಿನ ಜಾಸ್ತಿ ಇಟ್ಕೊಂಡು ಅದನ್ನು ಕುದಿಲಿಕ್ಕೆ ಬಿಡಿ. 2 ನಿಮಿಷ ಕರೆಕ್ಟಾಗಿ ಕುದ್ದಿದ್ದಾದಮೇಲೆ 2 ನಿಮಿಷನೇ ಸಾಕು. ಈ ಕಪ್ಪಲ್ಲಿರ್ತಕ್ಕಂಥ ಹಿಟ್ಟನ್ನು ಅದಕ್ಕೆ ಹಾಕಿ ಮತ್ತೆ ಒಂದು 3 ನಿಮಿಷ ಸಿಮ್ಮಲ್ಲಿಟ್ಟು ಕುದಿಸಿ. ಮತ್ತೆ 3 ನಿಮಿಷ ಆದಮೇಲೆ ನೀವು ಅದನ್ನು ನೀಟಾಗಿ ಈ ಥರ ನಾನು ಇಲ್ಲಿ ಏನು ತೋರಿಸ್ತಾ ಇದ್ದೀನಿ ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಯಾವುದೇ ಗಂಟುಗಳು ಇರದೇ ಇರೋ ಥರ ನೀವು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಗೊತ್ತಾಯ್ತಾ? ಇಷ್ಟ ನೀವು 1 ಕಪ್ ಹಿಟ್ಟಿಗೆ 1.5 ಕಪ್ ನೀರು. ಆ ಹಿಟ್ಟನ್ನು ನೀವು ಕಪ್ಪಿಗೆ ಹಾಕೋಬೇಕಾದ್ರೆ ನೀವೇನು ಗ್ಯಾಸ್ ಕಟ್ಟೆ ಇರುತ್ತಲ್ವ ಅಥವಾ ಸ್ಲ್ಯಾಬ್ ಇರುತ್ತಲ್ಲ, ಅದ್ರ ಮೇಲೆ ಅದು ಏರ್ ಗ್ಯಾಪ್ ಗಾಳಿನೂ ಸೇರ್ಕೊಂಡಿರುತ್ತೆ. ನೀವು ಚಮಚದಲ್ಲಿ ಹಿಟ್ಟು ಹಾಕೋತಿದ್ದೀರ ಅಂದರೆ ಒಂದು 4-5 ಸಲ ಹಿಂಗೆ ಕುಟ್ಟಿ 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 ನೀವು ಒತ್ತಿ ತುಂಬೋದೇನು ಬೇಡ ಹಿಟ್ಟನ್ನು ಆ ಕಪ್ಪಿಗೆ. ಹಾಗೆ ಈ ಥರ ಕುಟ್ಟಿ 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 ಅದನ್ನ ಒಂದು ಕಪ್ ತುಂಬ ಹಿಟ್ಟನ್ನು ತಗೊಳ್ಳಿ ಕರೆಕ್ಟಾಗಿ, ಆಯಿತಾ? ಇದು ಸೇಮ್ ಇದು ಮುದ್ದೆ ಮಾಡೋ ಮೆಥಡೇ. ಮುದ್ದೆ ಥರ ಈ ಥರ ಮಾಡಿಕೊಂಡ್ರೆ ನಿಮಗೆ ಯಾವ ಜಿಗಿ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಜಿಗಿ ನಿಮಗೆ ರೊಟ್ಟಿ ಬರೋದೇ ಇಲ್ಲ ಅನ್ನೋಂಥವ್ರು ಕೂಡ ಈಸಿಯಾಗಿ ಮಾಡ್ಕೊಬೋದು. ನೋಡಿರಿ ಎಷ್ಟು ಬೆಣ್ಣೆ ಥರ ಬಂದಿದೆ ಈ ಥರ. ನಾನು ಇದನ್ನು ಮತ್ತೆ ಎಲ್ಲ ಇದಾದಮೇಲೆ ಏನು ಮಾಡ್ತೀನಿ, ಮತ್ತೆ 2 ನಿಮಿಷ ಒಂದು ಪ್ಲೇಟನ್ನು ಮುಚ್ಚಿಬಿಟ್ಟು ಸಿಮ್ಮಲ್ಲಿ ಹಾಗೆ ಬಿಡ್ತೀನಿ. 2 ನಿಮಿಷ ಆದಮೇಲೆ ಸ್ಟವನ್ನು ಆಫ್ ಮಾಡಿಬಿಟ್ಟು ಅದು ತಣ್ಣಗಾಗೋವರೆಗೂ ಹಾಗೆ ಬಿಟ್ಟು, ಆ ನಂತರ ನಾನೊಂದು ಹರಿವಾಣಕ್ಕೆ ಹಾಕ್ಕೊಂಡು ಚೆನ್ನಾಗಿ ನಾದ್ಕೋತೀನಿ. ಯಾವುದೇ ಗಂಟುಗಳಿಲ್ಲದೆ ಇರೋ ಥರ ಸ್ವಲ್ಪ ಹಸಿಗೈ ಮಾಡ್ಕೊಂಡು ಹಸಿಗೈ ಮಾಡ್ಕೊಂಡು ಚೆನ್ನಾಗಿ ನಾದ್ಕೋತೀನಿ. ಇಲ್ಲಿ ನೋಡಿ, ಇದಕ್ಕೆ ನೀವು ಯಾವುದೇ ರೀತಿಯಾದ ಎಕ್ಸ್ಟ್ರಾ ಹಿಟ್ಟನ್ನು ಹಾಕ್ತಕ್ಕಂಥ ಅವಶ್ಯಕತೆ ಇಲ್ಲ. ಕರೆಕ್ಟಾಗಿ ನಾನು ತೋರಿಸಿರ್ತಕ್ಕಂಥ ಅಳತೆಯಲ್ಲಿ ನಾನು ಎಷ್ಟು ಟೈಮ್ ಹೇಳಿದ್ದೀನಿ ಆ ಟೈಮಲ್ಲಿ ನೀವು ಈ ಥರ ಮಾಡಿದ್ರಿ ಅಂತಂದರೆ ನೀವು ಯಾವುದೇ ಕಾರಣಕ್ಕೂ ಹಿಟ್ಟನ್ನು ಸೇರಿಸೋ ಅವಶ್ಯಕತೆ ಇರೋದಿಲ್ಲ. ಇದು ಸರಿಯಾದ ಹದಕ್ಕೆ ಹಿಟ್ಟು ರೆಡಿಯಾಗುತ್ತೆ.
ಹಿಟ್ಟು ಅಥವಾ ಸರೆ ಅಂತ ಕರಿತೀವಿ ನಾವು, ಜೋಳದ ಸರೆ ಹಿಟ್ಟು ಅಂತಲೂ ಕರಿತೀವಿ. ಅದು ಸರಿಯಾಗುತ್ತೆ. ನೀಟಾಗಿ ಈ ಥರ ಚೆನ್ನಾಗಿ ನಾದ್ಕೋಬೇಕು. ನಾನು ಇಲ್ಲಿ ಏನೋ ಅಂತ ಕೈ ತೋರಿಸಿದ್ನಲ್ವ, ಹೆಬ್ಬೆರಳಿಂದ ಹೆಬ್ಬೆರಳು ಗಣ್ಣು ಅಂತ ಏನೋ ಅಂತೀವಲ್ಲ, ಅಲ್ಲಿ ಹಾಕಿ ಚೆನ್ನಾಗಿ ನಾದಬೇಕಿದು. ರೊಟ್ಟಿಯ ಸೀಕ್ರೆಟೇ ಇರೋದು ನಾದೋದ್ರಲ್ಲಿ. ನೀವೆಷ್ಟು ಚೆನ್ನಾಗಿ ಹಿಟ್ಟನ್ನು ನಾದ್ಕೋತೀರೋ ರೊಟ್ಟಿಗಳು ಅಷ್ಟೇ ಚೆನ್ನಾಗಿ ಬರುತ್ತೆ. ಪೇಪರ್ಗಿನ ತೆಳ್ಳಗೆ ಉಜ್ಜಬೋದು, ಅಷ್ಟು ತೆಳ್ಳಗೆ ಬೇಕಾದರೂ ಬರ್ತವೆ. ಚಪಾತಿಗಿಂತ ನೀವು ಸುಲಭ ಅಂತ ಅಂದ್ಕೋತೀರ ನೀವೇನಾದರೂ ಈ ಥರ ಮಾಡಿದಿರಿ ಅಂತಂದರೆ. ನಾನು ಹೇಳಿ ಸದ್ಯಕ್ಕೆ ಒಂದು ಅರ್ಧ ತೊಗೊಂಡ್ಬಿಟ್ಟು ಇನ್ನು ಅರ್ಧ ನಾನು ಬಾಣಲೆಗೆ ಇಟ್ಬಿಟ್ಟು ಮುಚ್ಚಿಡ್ತಾ ಇದ್ದೀನಿ. ಮಿಕ್ಕಿರೋದು ಇದನ್ನು ಏನು ಮಾಡ್ತೀನಿ, ಚೆನ್ನಾಗಿ ನಾದ್ಕೋತೀನಿ. ನೀವು ಕೂಡ ಇದೇ ಥರ ಮಾಡಿ ನೋಡಿ. ಆ ಥರ ಗಂಟುಗಳೇನಾದರೂ ಇದ್ದರೆ ಕೂಡಿಸ್ಕೊಳ್ಳುವಾಗ ಸಣ್ಣ ಸಣ್ಣದಿರ್ತದೆಲ್ಲ ಹೊಡ್ಕೋಬೇಕು. ಆ ಗಂಟುಗಳೆಲ್ಲ ಹೊಡೆದ್ಬಿಟ್ಟು ನೀಟಾಗಿ ಇದನ್ನು ನಾದ್ಕೋಬೇಕು. ಬೆಣ್ಣೆ ಬೆಣ್ಣೆ ಥರ ನಾದ್ಕೋಬೇಕು. ಆವಾಗ ರೊಟ್ಟಿಗಳು ನೀವು ಹೇಳ್ದಂಗೆ ಕೇಳ್ತವೆ. ನಿಮ್ಗೆ ಸ್ವಲ್ಪ ಅದನ್ನ ನಾದ್ಲಿಕ್ಕೆ ಕಷ್ಟ ಆಗ್ತಿದೆ ಅಂದರೆ ಬರೀ ಹಸಿಕೈ ಮಾಡ್ಕೊಳ್ಳಿ ಅಷ್ಟೆ. ನೋಡಿ, ರೊಟ್ಟಿಗಳು ತಟ್ಟಲಿಕ್ಕೆ ಅಥವಾ ಉಜ್ಜಲಿಕ್ಕೆ ಇದು ತೀರಾ ಗಟ್ಟಿಗೂ ಇರಬಾರ್ದು, ತೀರಾ ಮೆತ್ತಗೂ ಇರಬಾರ್ದು. ನೀವು ನಾನೇನು ಹೇಳಿದ್ದೀನಿ, 1 ಕಪ್ ಹಿಟ್ಟಿಗೆ 1.5 ಕಪ್ ನೀರನ್ನು ಹಾಕ್ಕೊಂಡು ಈ ಥರ ಮಾಡ್ಕೊಂಡ್ರಿ ಅಂತಂದರೆ ಸ್ವಲ್ಪ ಉಪ್ಪು ಕೂಡ ಹಾಕಬೇಕು. ನಾನು ಆವಾಗಲೇ ಹೇಳೋದು ಮರ್ತೋಯ್ತು. ಈ ಥರ ಮಾಡ್ಕೊಂಡ್ರಿ ಅಂತಂದರೆ ನಿಮಗೆ ಸರಿಯಾದ ಹದಕ್ಕೆ ಬರುತ್ತೆ. ರೊಟ್ಟಿಗಳು ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ಅಲ್ವಾ. ನೋಡಿ, ನಾನೆಲ್ಲ ನೀಟಾಗಿ ನಾದ್ಕೊಂಡಿದ್ದೀನಿ. ಇದು ನಾದ್ಕೊಂಡು ನಮ್ಗೆ ಎಷ್ಟು ಬೇಕೋ ಅಷ್ಟು ಬಿಲ್ಲೆ ಅಂತ ತಗೊಳ್ತಾ ಇದ್ದೀನಿ. ನಿಮ್ಗೆ ಎಷ್ಟು ನೋಡಿ ಎಷ್ಟು ಸ್ಮೂತಾಗಿದೆ. ನಿಮಗೀಗ ಜಿಗಿ ತೋರಿಸ್ತೀನಿ ನೋಡಿ ಯಾವ ಥರ ಬಂದಿದೆ ಅಂತೇಳಿ. ನೋಡಿ, ಹಿಂಗೆ ಹೇಳಿದ್ರೆ ಎಷ್ಟು ಚೆನ್ನಾಗಿ ಜಿಗಿ ಬರ್ತಾ ಇದೆ. ಈ ಥರ ಜಿಗಿ ಬಂದಿರುತ್ತೆ. ಈ ಮೆಥಡಲ್ಲಿ ಮಾಡಿದರೆ ಜಿಗಿ ನೀವೇನು ಈಸಿಯಾಗಿ ಮಾಡ್ತೀರ. ಆಮೇಲೆ ನೀವು ಇನ್ನೊಂದು ಥರ ಮಾಡ್ತೀವಲ್ವ, ಹಾಗೆ ಹಿಟ್ಟಿಗೆ ಬಿಸಿನೀರು ಹಾಕೊಂಡು ಮಾಡೋದು, ಅದು ಈಗಾಗಲೇ ನಿಮಗೆ ಎಕ್ಸ್ಪೀರಿಯೆನ್ಸ್ ಇದೆ ಅಂತಂದರೆ ಏನು ತೊಂದರೆ ಇಲ್ಲ. ಅದರಲ್ಲಿ ನೀವು ಅದನ್ನು ಹೆಂಗೋ ಹ್ಯಾಂಡಲ್ ಮಾಡಿಬಿಡ್ತೀರ. ಆದರೆ ಹೊಸೊಬ್ಬರಾಗಿದ್ದರೆ ಅದು ಕಷ್ಟ ಆಗುತ್ತೆ. ನೀವು ಈ ಥರ ಮಾಡೋದ್ರಿಂದ ನಿಮಗೆ ತುಂಬ ಅಂದರೆ ತುಂಬ ಸುಲಭ ಆಗುತ್ತೆ. ನೋಡಿ, ನಾನು ಸ್ವಲ್ಪ ಇದು ತೊಗೊಂಡ್ಬಿಟ್ಟು ಮತ್ತೆ ನಾನು ಅದನ್ನು ನಾದ್ಕೋತಾ ಇದ್ದೀನಿ. ನೀವೊಂದು ಮತ್ತೆ ಅದನ್ನು ನಾದ್ಕೊಳ್ಳೇಬೇಕಾಗುತ್ತೆ, ಯಾಕಂದರೆ ರೊಟ್ಟಿಗಳ ಹರಿದೋಗೋದಿಲ್ಲ, ಚೆನ್ನಾಗಿ ಬರ್ತವೆ. ಎಷ್ಟು ತೆಳ್ಳಗೆ ಉಜ್ಜಿದ್ರೂ ಕೂಡ ಅದು ಹರಿದೋಗೋದಿಲ್ಲ, ಚೆನ್ನಾಗಿ ಬರ್ತವೆ. ಅದಕ್ಕೋಸ್ಕರ ನಾನು ನಿಮಗೆ ಹೇಳ್ತಾ ಇರೋದು. ಮತ್ತೆ ನಾದ್ಕೊಂಡ್ಬಿಟ್ಟು ನೀವು ಅದನ್ನು ಒಂದು ಸ್ವಲ್ಪ ಸ್ವಲ್ಪ ತಟ್ಲಿಕ್ಕೆ ಬಂದರೆ ತಟ್ಕೊಳ್ಳಿಲ್ಲ ಅಂತಂದರೆ ಲತೋಡಿ ಇರುತ್ತಲ್ಲ, ಅದರಲ್ಲೇ ಉಜ್ಕೊಂಡ್ಬಿಟ್ಟು ಸುತ್ತಲೂ ನನಗೆ ತೋರಿಸ್ತೀನಿ ಸೈಡಲ್ಲಿ ಹರಿಬಾರ್ದು ಅಂದರೆ ಏನು ಮಾಡ್ಕೋಬೇಕು ಅಂತೇಳಿ. ನೋಡಿ, ಅಲ್ಲಿದೆಯಲ್ಲ, ಅಲ್ಲಿ ನಾವು ಪ್ರೆಷರ್ ಹಾಕಿ ಒತ್ತೋದ್ರಿಂದ ಸೈಡಲ್ಲಿ ಅಗಲ ಆಗ್ತಾ ಬರುತ್ತೆ, ಸೈಡಲ್ಲಿ ಅಗಲ ಆಗುತ್ತೆ ರೊಟ್ಟಿ. ನೋಡಿ, ಅಲ್ಲಿ ಬಡಿಯೋದ್ರಿಂದ ಏನಾಗುತ್ತೆ, ತಿರುಗುತ್ತೆ, ಮತ್ತು ಮಧ್ಯದಲ್ಲೂ ಕೂಡ ಸ್ವಲ್ಪ ಕೈ ಕೆಳಗಡೆ ಮಾಡಿಕೊಂಡ್ರೆ ಮಧ್ಯದಲ್ಲೂ ಕೂಡ ಅಗಲ ಆಗ್ತಾ ಬರುತ್ತೆ. ಈ ಥರ ಸುತ್ತಲೂ ಹಿಂಗೆ ಒತ್ಕೊಂಡು ಬರ್ರಿ, ಆವಾಗ ಅರ್ಗು ಕಿತ್ತೋಗಲ್ಲ. ನೀವೆಷ್ಟು ಅಗಲ ಒಸೆದ್ರೂ ಕೂಡ, ಎಷ್ಟು ತೆಳ್ಳಗೆ ಒಸೆದ್ರೂ ಕೂಡ ಅರಗು ಕಿತ್ತೋಗೋದಿಲ್ಲ, ಚೆನ್ನಾಗಿರ್ತವೆ. ಈ ಥರ ಬಡ್ಕೊಬನ್ನಿ.
ಈ ಥರ ನಾನೀಗ ಮಣೆ ತೊಗೋತೀನಿ. ಇದರಲ್ಲಿ ಯಾಕೋ ನನಗೆ ಕ್ಯಾಮ್ರಾ ಬೇರೆ ಇಟ್ಟಿರ್ತೀನಲ್ಲ, ಸೆಟ್ ಆಗೋದಿಲ್ಲ, ತುಂಬ ಚಿಕ್ಕದ ಇಕ್ಕಟ್ಟು ಇಕ್ಕಟ್ಟು ಅನಿಸುತ್ತಲ್ಲ, ಹಂಗಾಗಿ ನಾನು ಮಣೆ ಮೇಲೆ ಇಟ್ಕೊಂಡು ಮಣೆದಲ್ಲಿ ಉಜ್ತೀನಂತೆ. ನೀಟಾಗಿ ನೋಡ್ಕೊಳ್ಳಿ ಎಲ್ಲದನ್ನು. ನೀವು ಇದನ್ನು ಮಾಡಿ ನನಗೆ ಕಮೆಂಟ್ ಮಾಡಿ ಹೇಳಬೇಕು ಹೆಂಗೆ ಬಂತು ಅಂತೇಳಿ. ಯಾಕಂದರೆ ನೀವು ಕೆಟ್ಟೋಗೋಕ್ಕೆ ಸಾಧ್ಯನೇ ಇಲ್ಲ. ನಾನು ನಿಮಗೆ ಹೇಳ್ತಿದ್ದೀನಲ್ಲ, ನಾನು ಹೇಳ್ದಂಗೆ ಚಾಚು ತಪ್ಪದಂಗೆ ಮಾಡಿರಿ, ಖಂಡಿತ ಚೆನ್ನಾಗಿ ಬರುತ್ತೆ. ಈ ಥರ ನಿಮಗೆ ತಟ್ಟೋದಕ್ಕೆ ಅಭ್ಯಾಸ ಇದ್ದರೆ ಆ ತಟ್ಟಿ, ಇಲ್ಲ ಅಂದರೆ ಲತೋಡಿನಲ್ಲೇ ಉಜ್ಕೊಳ್ರಿ. ಸರಿ ನೋಡಿ, ಹೆಬ್ಬೆರಳು ಕೆಳಗಡೆ ನಾವು ಒತ್ತೋದ್ರಿಂದ ಸೈಡಲ್ಲಿ ಅಗಲ ಆಗ್ತಾ ಬರುತ್ತೆ. ಆಮೇಲೆ ಮಧ್ಯದ ಬೆರಳಿಂದ ಸ್ವಲ್ಪ ಈ ಕಡೆ ಏನಿರುತ್ತೆ ಸೆಂಟ್ರಲ್ಲಿ ಹಾಕೋದ್ರಿಂದ ಆವಾಗ ನಡುವೆ ಅಗಲ ಆಗ್ತಾ ಬರುತ್ತೆ. ತಟ್ಟಬೇಕು ಅಂತಂದರೆ, ಇಲ್ಲ ಉಜ್ಜಬೇಕು ಅಂದರೆ ಇಷ್ಟು ಮಾಡ್ಕೊಂಡ್ಬಿಟ್ಟು ನೀಟಾಗಿ ನೀವು ಚಪಾತಿ ಹೆಂಗೆ ಲಟ್ಟಿಸ್ತೀರೋ ಹಂಗೆ ಲಟ್ಟಿಸ್ತಾ ಬರ್ರಿ. ತುಂಬ ಒತ್ತೋದೇನು ಬೇಡ, ತುಂಬ ಇದು ಚಪಾತಿಗೆ ಒತ್ತುತ್ತೀವಲ್ಲ ಹಂಗೆ ಒತ್ತಿ ಒಸೆಯೋದು ಬೇಡ. ಸ್ವಲ್ಪ ಸ್ವಲ್ಪ ಪ್ರೆಷರ್ ಹಾಕ್ಕೊಂಡು ನೀಟಾಗಿ ಈ ಥರ ಉಜ್ಕೊಂಬರ್ಬೇಕು ಚೆನ್ನಾಗಿ. ಆಮೇಲೆ ಇದು ನೋಡಿ, ಈಗ ಆ ಥರ ರೊಟ್ಟಿಗಳು ಇನ್ನೊಂದು ಮೆಥಡಲ್ಲಿ ಮಾಡ್ತಕ್ಕಂಥ ರೊಟ್ಟಿಗಳು ನೀವು ಒಂದು ಗಂಟೆ ಒಳಗಡೆ ಮಾಡಬೇಕಿಲ್ಲ ಅಂದರೆ ಆಮೇಲೆ ಏನಾಗುತ್ತಪ್ಪ ಅಂದರೆ ಚಪಾತಿ ಉಜ್ಜಕ್ಕೆ ಹೋದರೆ, ಸಾರಿ ಚಪಾತಿ ಅಂತೀನಿ ನಾನು, ರೊಟ್ಟಿ ಉಜ್ಜಕ್ಕೆ ಹೋದರೆ ಕಿತ್ತೋಗ್ತವೆ, ಸರಿಯಾಗಿ ಬರೋದಿಲ್ಲ. ಹಂಗೆ ಇದಾದರೆ ನೀವು ನಿಮಗೇನಾದರೂ ಒಂದೆರಡು ರೊಟ್ಟಿ ಮಾಡಿಕೊಂಡು ಇದನ್ನು ಹಂಗೆ ಬಿಟ್ಕೊಂಡು ಬೇಕಾ ನೀವು ಸಂಜೆ ಕೂಡ ಮಾಡ್ಕೋಬೋದು, ಏನಾಗೋದಿಲ್ಲ, ಜಿಗಿ ಹಂಗೆ ಉಳ್ಕೊಂಡಿರುತ್ತೆ. ನಿಮ್ಗೇನಾದ್ರು ಎಮರ್ಜೆನ್ಸಿ ಇತ್ತು ಅಂತಂದರೆ ಅಥವಾ ಅಡುಗೆ ಒಂದೆರಡು ರೊಟ್ಟಿ ಮಾಡಿಕೊಂಡ್ರೆ ಫಸ್ಟ್ ಟೈಮ್ ಮಾಡ್ತಾಯಿದ್ರಿ ಅಂದರೆ ಸುಸ್ತಾಯಿತು ಅಂತ ಅಂದರೆ ನೀವು ಬೇಕಾದ್ರೆ ಅದನ್ನು ಬಿಟ್ಬಿಟ್ಟು ಸಂಜೆ ಅಥವಾ ಮಧ್ಯಾಹ್ನ ಕೂಡ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಜಿಗಿ ಹಂಗೆ ಇರುತ್ತೆ, ರೊಟ್ಟಿಗಳು ಕೂಡ ಚೆನ್ನಾಗೇ ಬರ್ತವೆ, ಏನು ತೊಂದರೆ ಇಲ್ಲ. ಆಮೇಲೆ ಇನ್ನೊಂದೇನಪ್ಪ ಅಂತಂದರೆ ನೀವು ಹಿಂಗೆ ಉಜ್ಕೊತನೇ ಹಂಚನ್ನು ಕಾಯಕ್ಕಿಟ್ಟಿರಬೇಕು, ಆಯಿತಾ. ಇವನ್ನ ಭಾಳ ಹೊತ್ತು ಹಂಗೆ ಬಿಟ್ಟು ಇದು ಮಾಡೋಂಗಿಲ್ಲ, ಹಂಚನ್ನು ಚೆನ್ನಾಗಿ ಕಾಯಿಸ್ಕೋಬೇಕು. ಹಂಚನ್ನು ಚೆನ್ನಾಗಿ ಕಾಯಿಸ್ಕೊಂಡು ಆಮೇಲಿಂದ ರೊಟ್ಟಿ ಸುಡಬೇಕು. ಹಂಚು ಕಾದಿಲ್ಲ ಅಂತಂದರೆ ರೊಟ್ಟಿಗಳು ಒಂಥರ ಅಸ್ಕ ಪಿಸ್ಕ ಆಗ್ತವೆ, ಸರಿಯಾಗಿ ಇದಾಗೋದಿಲ್ಲ. ಹಾಗಾಗಿ ನೀವು ಹಂಚನ್ನು ಉಜ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡ್ತೀರಲ್ಲ ರೊಟ್ಟಿನ, ಆಗಲೇ ಅದನ್ನ ಸಿಮ್ಮಲ್ಲಿಟ್ಟು ಚೆನ್ನಾಗಿ ಕಾಯಿಸ್ಕೊಂಡಿರಿ. ಆಮೇಲೆ ಹಂಚಿನ ಮೇಲೆ ಹಾಕಿದ ಮೇಲೆ ನೀವು ಜೋರು ಉರಿ ಇಟ್ಕೊಂಡು ಸುಡ್ಬೋದು ಅಥವಾ ಬೇಯಿಸ್ಬೋದು. ನೀಟಾಗೆಲ್ಲ ಸೈಡಿಂದ ಎಲ್ಲ ಉಜ್ಕೊಬರ್ರಿ. ಎಷ್ಟು ತೆಳ್ಳು ಬೇಕಾದ್ರೂ ಉಜ್ಕೋಬೋದು ನೀವು. ನಾನು ಬೇಕಾದ್ರೆ ಮಣೆ ಐತಲ್ಲ ಅದಕ್ಕಿಂತ ಅಗಲ ಬೇಕಾದ್ರೂ ಉಜ್ತೀನಿ. ನಿಮಗೆ ತೋರ್ಸೋಕ್ಕೆ ಅಂತೇಳಿ ಮೀಡಿಯಮ್ ಸೈಜ್ದು ನಾನು ಉಜ್ತಾ ಇದ್ದೀನಿ. ಇದು ಬೇಕಾದ್ರೆ ಈ ಥರ ಮಾಡೋ ಮೆಥಡಲ್ಲಿ ನೀವು ಎಷ್ಟು ತೆಳ್ಳಗೆ ಬೇಕಾದ್ರೂ ಉಜ್ಕೋಬೋದು, ಏನು ಕಿತ್ತೋಗೋದಿಲ್ಲ, ಚೆನ್ನಾಗಿ ಬರುತ್ತೆ. ದುಂಡಿಗೆ ಬಂದಿಲ್ಲ ಅಂದರೆ ನೀವು ಬೇಜಾರಾಗಿ ಆಗಬೇಡಿ, ಅದು ನೀವು ಮಾಡ್ತಾ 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 ಬರುತ್ತೆ ದುಂಡಿಗೆ. ಒಂದೇ ಸಲ ಬರಲ್ಲ, ನೀವು ರೂಢಿ ಅದು, ನೀವು ಮಾಡ್ತಾ ಮಾಡ್ತಾ ಮಾಡ್ತಾಯಿದ್ರೆ ಬರುತ್ತೆ. ನೋಡಿ, ನೀವು ಇನ್ನೂ ಎಷ್ಟು ತೆಳ್ಳು ಬೇಕಾದ್ರೂ ಉಜ್ಕೋಬೋದು ಇದು ಹಾಕೊಂಡು. ಅದೇ ನಾನು ಹೇಳಿದ್ನಲ್ವ, ನಿಮ್ಮದು ಕೈ ಅಂಗೈನ ಇಟ್ಕೊಳ್ಳಿ, ಅಂಗೈನ ಮೂರು ಭಾಗ ಮಾಡ್ಕೊಳ್ಳಿ, ಆಯಿತಾ. ಅಪ್ಪರು, ಲೋವರು ಮತ್ತು ಮಿಡಲ್ ಅಂತೇಳಿ. ನೀವು ಲೋವರಲ್ಲಿ ನೀವು ಪ್ರೆಷರ್ ಹಾಕ್ತಾಯಿದ್ರೆ ಅಂದರೆ ಹೆಬ್ಬೆರಳಿಂದ ಕೆಳಗಡೆ ಏನು ಪೋರ್ಷನ್ ಇರುತ್ತೆ ಅಲ್ಲಿ ನೀವು ಪ್ರೆಷರ್ ಹಾಕಿದರೆ ಸೈಡಲ್ಲಿ ಅಗಲ ಆಗ್ತಾ ಬರುತ್ತೆ. ಮಿಡಲ್ ಪೋರ್ಷನಲ್ಲಿ ನೀವು ಇದನ್ನ ಹಾಕಿದ್ರಿ ಅಂತಂದರೆ ಸೆಂಟ್ರಲ್ ಅಗಲ ಆಗ್ತಾ ಬರುತ್ತೆ. ಮುಂದಿರೋ ಫಿಂಗರ್ಗಳು ಅದು ತಿರುಗಿಸ್ಲಿಕ್ಕೆ ಹೆಲ್ಪ್ ಮಾಡುತ್ತೆ, ರೊಟ್ಟಿನ ರೊಟೇಟ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಆ ಥರ ಒಂದು ಬ್ಲೈಂಡ್ ಮೆಥಡಲ್ಲಿ ಇಟ್ಕೊಳ್ಳಿ, ನಿಮಗೆ ಈಸಿಯಾಗಿ ಗೊತ್ತಾಗುತ್ತೆ. ತಟ್ಟಬೇಕು ಅಂದರೆ ಮಾತ್ರ, ಇಲ್ಲ ನಾವು ತಟ್ಟಲ್ಲ ಉಜ್ತೀವಿ ಅಂದರೆ ಅದೆಲ್ಲ ಏನು ಬೇಡ, ಏನೂ ತೊಂದರೆ ಇಲ್ಲ.
ತುಂಬ ಸಿಂಪಲ್ಲು. ಏನಪ್ಪ ಅಂತಂದರೆ ಒಂದು ಕೆಲವೊಂದು ಟಿಪ್ಸ್ಗಳನ್ನು ಇದು ಮಾಡಬೇಕು. ಆಮೇಲೆ ರೊಟ್ಟಿ ಇದನ್ನ ಸರಿ ಮಾಡ್ಕೊಳ್ಳೋದಕ್ಕೂ ಮುಂಚೆ ನೀವು ಒಂದು ಸಲ ಜರಡಿ ಇಟ್ಕೋಬೇಕು ಹಿಟ್ಟನ್ನು. ಇದು ಜೋಳದ ಹಿಟ್ಟು ಎಷ್ಟು ನುಣ್ಣಗಿರುತ್ತೋ ಅಷ್ಟು ಚೆನ್ನಾಗಿ ರೊಟ್ಟಿಗಳು ಬರುತ್ತೆ. ಏನದು ನುಚ್ಚು ನುಚ್ಚಿರಬಾರ್ದು. ಯಾಕೆ ಒಂದು ಸಲ ಕೆಲವೊಂದು ಹಿಟ್ಟುಗಳಲ್ಲಿ ನುಚ್ಚು ನುಚ್ಚಿರುತ್ತೆ, ಸರಿಯಾಗಿ ನುಣ್ಣಗಾಗಿರಲ್ಲ, ಅವಾಗ ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಒಂದು ಸಲ ಜರಡಿ ಮಾಡ್ಕೊಂಬಿಡಿ. ಹಂಚಿನ ಮೇಲೆ ಹಾಕಿದ ಮೇಲೆ ನೀವು ಸಿಮ್ಗೆ ಇಟ್ಕೊಳ್ಳಿ, ಆಯಿತಾ? ಹಂಚು ಚೆನ್ನಾಗಿ ಕಾದಿರಬೇಕು. ಚೆನ್ನಾಗಿ ಕಾದ್ಮೇಲೆ ಸಿಮ್ಗೆ ಇಟ್ಕೊಂಡ್ಬಿಟ್ಟು ರೊಟ್ಟಿ ಹಾಕಿ ಆಮೇಲೆ ಇಮ್ಮಿಡಿಯೇಟಾಗಿ ನೀರು ಹಚ್ಚಿ. ನೀವೇನು ಮತ್ತೆ ಗುಳ್ಳೆ ಬರಬೇಕು, ಸ್ವಲ್ಪ ಬೇಯಬೇಕು ಅಂತ ಇದು ಮಾಡಬೇಡಿ. ರೊಟ್ಟಿ ಹಾಕಿದ ತಕ್ಷಣ ನೀರು ಹಚ್ಚಿ, ಏನೂ ತೊಂದರೆ ಇಲ್ಲ, ಆಯಿತಾ? ನೀವು ಇದಕ್ಕೇನು ಜಾಸ್ತಿ ಹಿಟ್ಟು ಇಡ್ಸಲ್ಲ ಉಜ್ಜೋದಕ್ಕೆ ಅಥವಾ ತಟ್ಟೋದಕ್ಕೆ. ಸ್ವಲ್ಪನೇ ಜಿಗಿ ಚೆನ್ನಾಗಿ ಬಂದಿರೋದ್ರಿಂದ ಚೆನ್ನಾಗಿ ತಿರುಗುತ್ತೆ. ಹಂಗಾಗಿ ಏನು ಜಾಸ್ತಿ ಹಿಟ್ಟು ಬೇಕಾಗಿಲ್ಲದೆ ಇರೋದ್ರಿಂದ ಲೈಟಾಗಿ ನೀರು ಹಚ್ತಾ ಇದ್ದೀನಿ. ಎಲ್ಲ ಕಡೆಯೂ ಹಸಿ ಆಗೋ ಥರನೇ ಇಡ್ತಿದ್ದೀನಿ. ಜಾಸ್ತಿ ಹಿಟ್ಟನ್ನು ಬಳಸಿದರೆ ಅದು ಹಿಟ್ಟನ್ನೆಲ್ಲ ಸ್ವಲ್ಪ ಜಾಸ್ತಿ ನೀರು ಹಚ್ಚಿ ತೆಗಿಬೇಕಾಗುತ್ತೆ. ನೀರು ಹಚ್ಚಿದಾದಮೇಲೆ ಅದು ನೀರು ಹಚ್ಚಿದ ತಕ್ಷಣವೇ ನೀವು ಹೈ ಫ್ಲೇಮ್ಗೆ ಇಟ್ಕೊಬಿಡಿ. ನೀರು ಹಚ್ಚಿದ ಕೂಡಲೇ ಆಗುತ್ತಲ್ವ, ಹೈ ಫ್ಲೇಮ್ ಇಟ್ಕೊಂಡ್ಬಿಟ್ಟು ಅದು ನೀಟಾಗಿ ಒಂದು ಸ್ವಲ್ಪ ಗುಳ್ಳೆ ಗುಳ್ಳೆ ಎದ್ದೇಳುತ್ತೆ. ಅಲ್ಲಿವರೆಗೂ ನನಗೆ ಇದನ್ನು ಮಾಡಿ ಆಮೇಲೆ ತಿರುವಾಕಿ, ಆಮೇಲೆ ಇದು ಹಾಕಿ. ನಿಮ್ಮ ಕೈಯಲ್ಲಿ ಸ್ವಲ್ಪ ಕಷ್ಟ ಅಂದರೆ ಸುಚ್ಕ ಇರುತ್ತಲ್ವ, ಅದರಿಂದ ಈ ಥರ ತಿರುವಾಕಿ ಚೆನ್ನಾಗಿ ಉಬ್ಬಿ ಬರುತ್ತೆ. ಮೊದಲನೇ ರೊಟ್ಟಿ, ಮೊದಲನೇ ದೋಸೆ ಇವೆಲ್ಲ ಅಷ್ಟು ಚೆನ್ನಾಗಿ ಬರಲ್ಲ. ಬಟ್ ಒಂದು ಎರಡನೇದು ಮೂರನೇದು ಹಾಕ್ತಿದ್ದಂಕಲೇ ಇವು ಪೂರಿ ಪೂರಿ ಥರ ಬರ್ತವೆ ರೊಟ್ಟಿ. ಯಾಕಂದರೆ ಹಂಚು ಕಾದು ಹದಕ್ಕೆ ನಿಂತಿರುತ್ತೆ, ಅವಾಗ ಭಾಳ ಚೆನ್ನಾಗಿ ಬರ್ತವೆ ರೊಟ್ಟಿಗಳು. ಫಸ್ಟ್ನೇದು ಎರಡನೇದು ಇನ್ನು ಹಂಚು ಅವಾಗ ತಾನೇ ಇದಾಗ್ತಿರುತ್ತಲ್ಲ, ಒಂದು ಹದಕ್ಕೆ ಕುಂತಿರಲ್ಲ ಅದಿನ್ನು. ಇನ್ನು ಮೂರನೇದು ನಾಲ್ಕನೇದಂತೂ ಹಾಗೆ ಪೂರಿ ಥರ ಉಬ್ಬುತ್ತಾ ಇರುತ್ತೆ. ಈ ಥರ ಒಂದು ಕಾಟನ್ ಬಟ್ಟೆ ತೊಗೊಂಡು ನೀಟಾಗಿ ಈ ಥರ ಪ್ರೆಸ್ ಮಾಡಿ, ಜೋರಾಗಲ್ಲ ಮೆದುವಾಗಿ ಪ್ರೆಸ್ ಮಾಡಿಕೊಂಡು ಎಲ್ಲ ಕಡೆ ಸೈಡೆಲ್ಲ ಬೇಯಿಸ್ಕೊಳ್ರಿ. ಅದೇ ಉರಿ ಬರೀ ಸೆಂಟ್ರಲ್ ಜಾಸ್ತಿ ಬೀಳೋದ್ರಿಂದ ಸೆಂಟ್ರಲ್ ಬೆಂದಿರುತ್ತೆ, ಸುತ್ತ ಅರ್ಗೆಲ್ಲ ಅಷ್ಟು ಬೆಂದಿರೋದಿಲ್ಲ. ಹಾಗಾಗಿ ಅರ್ಗುಗಳು ಕೂಡ ಸೆಂಟ್ರಿಗೆ ತೊಗೊಬಂದು ನೀಟಾಗಿ ಈ ಥರ ನಿಧಾನಕ್ಕೆ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಬೇಯಿಸ್ಕೋಬೇಕು. ನೋಡಿ ಚೆನ್ನಾಗಿ ಉಬ್ಬುತ್ತಾ ಇದೆ ಇವಾಗ. ಅಷ್ಟೇ. ಈ ರೊಟ್ಟಿ ಮಾಡ್ಬೇಕಾದ್ರೆ ಟಿಪ್ಸ್ ಏನಪ್ಪ ಅಂದರೆ, ಹಿಟ್ಟು ಒಂದು ಸಲ ಜರಡಿ ಇಟ್ಕೊಳ್ಳಿ, ನುಣ್ಣಗಿರಬೇಕು. ಆಮೇಲಿಂದ ಚೆನ್ನಾಗಿ ನಾದ್ಕೋಬೇಕು, ಹಂಚು ಚೆನ್ನಾಗಿ ಕಾದಿರಬೇಕು. ಇಷ್ಟಿತ್ತು ಅಂತಂದರೆ ರೊಟ್ಟಿ ಕೆಟ್ಟೋಗಿ ಸಾಧ್ಯನೇ ಇಲ್ಲ ಈ ಮೆಥಡಲ್ಲಿ ಮಾಡಿದರೆ. ಮುದ್ದೆ ಇದನ್ನು ಸ್ವಲ್ಪ ಜೋಳದ ಮುದ್ದೆನ ಹಿಂಗೆ ಮಾಡೋದು ಹೆಚ್ಚು ಕಡಿಮೆ. ಅದನ್ನು ಲಿಂಕ್ ಬೇಕಾದ್ರೆ ಇದ್ರ ಕೆಳಗಡೆ ಹಾಕಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ನೀವು ಬೇಕಿದ್ರೆ ನೋಡಿ. ಸೇಮ್ ಇದೇ ಥರ ನಾನು ಇದೇ ಥರ ಮಾಡ್ಕೋತೀನಿ. ಹಾಗಾಗಿ ಇದ್ರ ನನಗೇನು ಜಾಸ್ತಿನೂ ಇದೇನು ಸ್ವಲ್ಪ ಹೆಚ್ಚು ಕಡಿಮೆ ನಡೆಯುತ್ತೆ. ನಾದದ್ರಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಕೂಡ ರೊಟ್ಟಿಗಳೇನು ಕೆಡೋಲ್ಲ, ಚೆನ್ನಾಗಿ ಬರ್ತವೆ. ಹಾಗಾಗಿ ಹೇಳ್ತಿರೋದು ಇದು ಹೊಸಬ್ರಿಗೆ ತುಂಬ ಹೆಲ್ಪ್ ಆಗುತ್ತೆ. ಈಗಾಗಲೇ ಮಾಡೋರ್ಗೇನು ಗೊತ್ತಿರೋರು ಏನು ಅವರೇ ಎಡಗೈಯಾಗಿ ಮಾಡಿ ಬಿಸಾಕ್ಬಿಡ್ತಾರೆ, ಅವ್ರಿಗೇನು ಯಾವ ಮೆಥಡ್ ಆದ್ರೂ ಈಸಿಯಾಗಿ ಮಾಡ್ತಾರೆ. ಬಟ್ ಕೆಲವರು ಕೇಳಿದರು ನನಗೆ ನಾವು ಯಾವತ್ತೂ ರೊಟ್ಟಿ ಮಾಡಿಲ್ಲ ತೋರಿಸ್ಕೊಡಿ ಅಂತೇಳಿ. ಹಾಗಾಗಿ ನಾನು ತುಂಬ ಡೀಟೇಲಾಗಿ ಹೇಳ್ತಾ ಇದ್ದೀನಿ. ಸ್ವಲ್ಪ ದೊಡ್ಡದಾಗಿದೆ ವೀಡಿಯೋ, ಎಲ್ಲ ನೀಟಾಗಿ ಹೇಳಬೇಕು ಅಂತೇಳಿ. ಈಗ ಎರಡನೇ ರೊಟ್ಟಿನೂ ತೋರಿಸ್ತಾ ಇದ್ದೀನಿ ನೋಡಿ ನಾನು ನಿಮಗೆ.
ಸ್ವಲ್ಪ ಹಿಟ್ಟನ್ನು ತೊಗೊಂಡ್ಬಿಟ್ಟು ಮತ್ತು ಕೈಗೆ ತೊಗೊಂಡ್ಮೇಲೂ ಕೂಡ ಒಂದು 2-3 ಸಲ ನಾದ್ಕೊಳ್ರಿ. ಈಗ ನಿಮಗೆ ತಟ್ಟೋದು ಹೆಂಗೆ ಅಂತ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ ನೋಡಿರಿ. ನಿಮಗೆ ಕಿಚನ್ ಅದು ಕೌಂಟ್ರ್ ಇದೆಯಲ್ವ, ಆ ಸ್ಲ್ಯಾಬ್ ಇದೆಯಲ್ಲ, ಅದ್ರ ಮೇಲೆ ಕೂಡ ನೀವು ತಟ್ಕೋಬೋದು. ಬಟ್ ನಾನು ಅಲ್ಲಿ ಸೆಟ್ ಆಗಲ್ಲ ಅಂತೇಳಿ ಸ್ವಲ್ಪ ಇಕ್ಕಟ್ಟು ಅನಿಸುತ್ತೆ ಅಂತ ನಾನು ಮಣೆ ಮೇಲೇ ಬಳಸ್ಕೊತಾ ಇದ್ದೀನಿ. ಹಿಟ್ಟನ್ನು ಎಷ್ಟು ಬೇಕೋ ಅಷ್ಟು ಹಿಟ್ಟು ತಿರುಗೋದಕ್ಕೆ ಅಷ್ಟೇ ಹಿಟ್ಟನ್ನು ಹಾಕೊಂಡ್ಬಿಟ್ಟು ನೀವು ಹಿಂಗೆ ಬಡಿಲಿಕ್ಕೆ ಸ್ಟಾರ್ಟ್ ಮಾಡಿ. ನಿಮಗೆ ಗೊತ್ತಾಗುತ್ತೆ ಅದು. ನಾನಿಲ್ಲಿ ಹೇಳಿದ್ನಲ್ವ, 3 ಪೋರ್ಷನ್ ಮಾಡ್ಕೊಳ್ಳಿ ಒಂದು ಅಂಗೈಯಲ್ಲಿ, ಆ ಥರ ಮಾಡ್ಕೊಂಬರ್ರಿ ಅಂತೇಳಿ. ನೋಡಿ, ನಾನು ಹೆಬ್ಬೆಟ್ಟಿನ ಕೆಳಗಡೆ ಒತ್ತಿರೋದ್ರಿಂದ ಅಲ್ಲಿ ಫೋರ್ಸ್ ಅಥವಾ ಪ್ರೆಷರ್ ಹಾಕಿರೋದ್ರಿಂದ ಸೈಡ್ ಅಗಲ ಆಗ್ತಾಯಿದೆ. ನೀಟಾಗಿ ಈ ಥರ ಒಂದು ಸಲ ಮಾಡ್ಕೊಳ್ಳಿ. ಯಾಕಂದರೆ ಈ ಥರ ಮಾಡ್ಕೊಳ್ಳೋದ್ರಿಂದ ಅರ್ಗು ಹರಿಯೋದಿಲ್ಲ, ಚೆನ್ನಾಗಿ ಬರುತ್ತೆ. ಈ ಥರ ಒತ್ತಿ ಕೂಡ ಈ ಥರ ಹಿಂಗೆ ಮಾಡ್ಕೊಳ್ಳಿ. ಆಯಿತು, ಇಷ್ಟ ಆದಮೇಲೆ ಇವಾಗ ಬಡಿಲಿಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳಿ. ಎರಡು ಕೈಯಲ್ಲಿ ಬೇಕಾದ್ರೆ ಬಡಿಬೋದು, ಏನು ತೊಂದರೆ ಇಲ್ಲ. ಬಟ್ ನೀವು ಹೊಸ್ದಾಗಿ ಕಲಿತಾ ಇದ್ದರೆ ಫಸ್ಟ್ ಒಂದು ಕೈಯಲ್ಲಿ ಬಡಿಯೋದನ್ನು ಕಲೀರಿ, ಆಮೇಲಿಂದ ಎರಡನೇ ಕೈ ನಿಮಗೆ ಈಸಿ ಆಗುತ್ತೆ. ಎರಡನೇ ಕೈಯಿಂದ ನೀವು ತಿರುಗಿಸ್ಲಿಕ್ಕೆ ಸುಲಭ ಆಗುತ್ತೆ. ಅಂದರೆ ಅದೇನು ನಿಮಗೆ ತಟ್ಟೋದಕ್ಕೆ ಅನ್ನೋದಕ್ಕಿಂತ ಎರಡನೇ ಕೈಯಲ್ಲಿ ನೀವು ರೊಟ್ಟಿ ಹಾಕಬೇಕಾದ್ರೆ ಅದು ನಿಮ್ಮನ್ನು ತಿರುಗಿಸ್ಲಿಕ್ಕೆ, ರೊಟ್ಟಿ ರೊಟೇಟ್ ಮಾಡಲಿಕ್ಕೆ ಅದು ಹೆಲ್ಪ್ ಮಾಡುತ್ತೆ. ನೀವು ಫಸ್ಟ್ ಒಂದು ಕೈಯಲ್ಲಿ ಕಲೀರಿ, ಆಮೇಲಿಂದ ಆಟೋಮೆಟಿಕ್ ಎರಡನೇ ಕೈ ನಿಮಗೆ ಈಸಿ ಆಗುತ್ತೆ. ಅದು ಕೂಡ ನಿಮಗೆ ಸಾಥ್ ಕೊಡುತ್ತೆ. ಒಂದೇ ಸಲ ಎರಡು ಕೈಯಲ್ಲಿ ಮಾಡೋಕ್ಕೋದ್ರೆ ನಿಮಗೆ ಅದು ಹಂಗೆ ಅಂಟ್ಕೊಂಡು ತಿರ್ಗೋದಿಲ್ಲ, ಅಂಟಿದೆ ಅಂತ ಅನಿಸುತ್ತೆ. ಯಾಕಂದರೆ ನಮಗೆ ಎಡಗೈ ಅಥವಾ ಬಲಗೈ ನಮಗೆ ರೂಢಿ ಇಲ್ದಿರೋ ಕೈ ಬೇಗ ತಿರ್ಗಲ್ಲ ಅಲ್ವಾ, ಹಾಗಾಗಿ ಹೇಳ್ತಾ ಇರೋದು ನೋಡಿ. ಈ ಥರ ತಟ್ಕೋಬೇಕು. ಇಷ್ಟು ಅಗಲ ಆದಮೇಲೆ ನೀವು ಕೈಗಳನ್ನು ಅದು ಎಲ್ಲಿ ದಪ್ಪ ಇದೆ ಆ ಕಡೆಯಿಂದ ನೀವೆಲ್ಲ ಈ ಥರ ಒತ್ಕೊಂಡು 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 ನೀವು ತಟ್ಟಬೇಕಾಗುತ್ತೆ. ನಿಮ್ಗೆ ಗೊತ್ತಾಗುತ್ತೆ, ಅದು ನಿಮ್ಗೊಂದು ಫೀಲ್ ಆಗುತ್ತಲ್ವ, ಅದು ಆ ಸರ್ಫೇಸ್ ಎಲ್ಲಿ ತಿಕ್ಕಾಗಿದೆ ಎಲ್ಲಿ ತಿನ್ನಾಗಿದೆ ಅಂತೇಳಿ. ಅದು ಆಟೋಮೆಟಿಕ್ಕಾಗಿ ನೀವು ಕಲಿತಾ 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 ಅದೇ ನಿಮಗೆ ಆಟೋಮೆಟಿಕ್ಕಾಗಿ ಅದು ಕರಗತ ಆಗುತ್ತೆ ಅಲ್ವಾ. ಸಾಕು, ಇಷ್ಟು ಅಗಲ ಆದಮೇಲೆ ಬೇಕಾ ನೀವು ಲತೋಡಿನ ಯೂಸ್ ಮಾಡಿಕೊಂಡು ಇನ್ನೂ ಅಗಲವಾಗಿ ಲಟ್ಟಿಸ್ಕೋಬೋದು. ನಾನು ಬೇಕಾದ್ರೆ ಫುಲ್ ತಟ್ತೀನಿ, ಆದರೆ ನನಗಿಲ್ಲಿ ಕ್ಯಾಮ್ರಾ ಮುಂದೆ ಇಲ್ಲೇ ಇಟ್ಟಿರೋದ್ರಿಂದ ಅಷ್ಟು ಸರಿ ಆಗ್ತಾಯಿಲ್ಲ, ಇಕ್ಕಟ್ಟು ಇಕ್ಕಟ್ಟು ಅನಿಸ್ತಾ ಇದೆ ಅಂತೇಳಿ ನಾನೀಗ ಮಣೆ ಎಂಥದ್ದು ಲತೋಡಿಯಿಂದ ಉಜ್ತಾ ಇದ್ದೀನಿ ಇವಾಗ ನೋಡಿ. ನಾನಿದಕ್ಕೆ ಬರೀ ಜೋಳದ ಹಿಟ್ಟು ತೊಗೊಂಡಿದ್ದೀನಿ, ಯಾವುದೇ ರೀತಿ ಗೋಧಿ ಹಿಟ್ಟು ಏನು ಮಿಕ್ಸ್ ಮಾಡಿಲ್ಲ ನಾನು. ನೀವೇ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಚಪಾತಿಗಿಂತ ತುಂಬ ಚೆನ್ನಾಗಿ ಬರ್ತವೆ. ಅಂದರೆ ಚಪಾತಿ ನಾವು ಹೆಂಗೆ ಉಜ್ಜಿದ್ರೂ ಉಜ್ಬೋದಲ್ವ, ಇದು ಕೂಡ ಅಷ್ಟೇ ಜಿಗಿ ಚೆನ್ನಾಗಿ ಬಂದು ನೀವು ಆರಾಮಾಗಿ ಈಸಿಯಾಗಿ ಹೆಂಗೆ ಉಜ್ಜಿ ಸುಟ್ಬಿಡ್ತೀರ. ದುಂಡಗೆ ಬಂದಿಲ್ಲ ಅಂದರೆ ಬೇಜಾರು ಹಾಕೋಬೇಡಿ, ಫಸ್ಟ್ಗೆ ಹಾಗೇನೆ ಅದೆಲ್ಲ ಮಾಡ್ತಾ ಮಾಡ್ತಾ ನಿಮಗೆ ಅದು ಬರುತ್ತದು.
ಸಿಂಪಲ್ ಇದೆ, ಇದೇನೇನು ಇದೇನಿಲ್ಲ. ಹೊಸಬ್ರಿಗೆ ಇದು ತುಂಬ ಸಿಂಪಲ್ ಆಗಿ ಬರುತ್ತೆ. ನೀವು ಬೇಕಾದ್ರೆ ಆಮೇಲೆ ನಿಮಗೆ ಅದೆಲ್ಲ ರೂಢಿ ಆದಮೇಲೆ ಬೇಕಾದ್ರೆ ಬೇರೆ ಮೆಥಡ್ಗಳಲ್ಲೂ ಮಾಡಿದಾಗ ನಿಮಗೆ ಅದೊಂದು ಗ್ರಿಪ್ ಸಿಕ್ಕಿರುತ್ತಲ್ವ ನಿಮಗೆ, ಸೊ ಹಂಗಾಗಿ ಅದು ಏನು ನಿಮಗೆ ಕೆಟ್ಟೋಗೋದಿಲ್ಲ, ಹೆಂಗೆ ಬೇಕಾದರೂ ಮಾಡ್ತೀರ. ಆಮೇಲೆ ಇಲ್ಲಿ ನೋಡಿ, ಒಂದು ಪಕ್ಷ ಏನಾದ್ರೂ ಅದೇನೋ ಕೇಡ್ಗಾಲಕ್ಕೆ ನಾಯಿ ಮೊಟ್ಟೆ ಇಡ್ತು ನನಗೆ ಹತ್ತಿತ್ತೇನಾರು ಆಯಿತು ಅಂತಂದರೆ, ತೆಳ್ಳಗಾಯಿತು ಅಂತಂದರೆ ನೀವೇನು ಯೋಚನೆ ಮಾಡೋಕ್ಕೆ ಹೋಗಬೇಡಿ. ಜೋಳದ ಹಿಟ್ಟನ್ನು ಇನ್ನೊಂದೇ ಒಂದು ಚಮಚ ಆದಷ್ಟು ಜೋಳದ ಹಿಟ್ಟು ಹಾಕ್ಕೊಂಡು ಮತ್ತೆ ನಾದ್ಕೊಳ್ಳಿ, ಆಯಿತಾ. ತುಂಬ ಗಟ್ಟಿಗಾಗೋಗ್ಬಿಡ್ತಾ ಉಜ್ಜಕ್ಕೆ ಬರ್ತಿಲ್ಲ ಅಂದರೆ ಏನೂ ಯೋಚನೆ ಮಾಡೋಕ್ಕೆ ಹೋಗ್ಬೇಡಿ. ತಣ್ಣೀರಿರುತ್ತಲ್ಲ, ತಣ್ಣೀರಲ್ಲೇ ಹಸಿಗೈ ಮಾಡ್ಕೊಂಡು ಹಸಿಗೈ ಮಾಡ್ಕೊಂಡು ನಾದ್ಕೊತ ಬನ್ನಿ, ಮತ್ತೆ ಮೆತ್ತಗಾಗುತ್ತಷ್ಟೆ. ಯಾಕಂದರೆ ರಿಪೇರಿದು ನಾನು ಪ್ರತಿಯೊಂದು ವೀಡಿಯೋದಲ್ಲಿ ಹೇಳ್ತೀನಿ ರಿಪೇರಿ ಮಾಡೋದು ಹೆಂಗೆ ಅಂತ. ಬಟ್ ಇದರಲ್ಲಿ ಏನು ರಿಪೇರಿ ಮಾಡೋದು ಏನು ಬೇಕಾಗಲ್ಲ. ನೀವು ಕರೆಕ್ಟಾಗಿ ಹೇಳಿರೋ ಅಳತೆಯಲ್ಲಿ ಮಾಡಿದ್ರಿ ಅಂತಂದರೆ ಆರಾಮಾಗಿ ಬರ್ತವೆ. ನೀವು ಎಕ್ಸ್ಟ್ರಾ ಹಿಟ್ಟು ಹಾಕ್ಕೊಳ್ಳೋದು ನಾದ್ಕೊಳ್ಳೋದು ಏನು ಬೇಕಾಗೋದು. ಒಂದು ಕಪ್ ಹಿಟ್ಟಲ್ಲಿ ಎಷ್ಟಾಗಿದ್ವಪ್ಪ ಅಂತಂದರೆ 10 ರೊಟ್ಟಿ ಆಗಿದ್ವು. ಇದರಲ್ಲಿ ಈ ಸೈಜ್ ನಾವು 10 ರೊಟ್ಟಿ ಆಗಿದ್ವು. ಆ ಮುಟ್ಗಿ ಅಂತ ಮಾಡಿದ್ನಲ್ವ, ಆ ಮುಟ್ಗಿದು ನಾನು ಎರಡರದ್ದು ಲೆಕ್ಕ ತೊಗೊಂಡಿದ್ದೀನಿ. ಅದನ್ನು ಒಂದು ಲೆಕ್ಕ ತೊಗೊಂಡ್ರೆ 8 ರೊಟ್ಟಿ ಆದಂಗೆ ಆಗ್ತವೆ ಒಟ್ಟು. ಅದು ಸ್ವಲ್ಪ ದಪ್ಪ ಇರಬೇಕು ಅಂತೇಳಿ ಅದೊಂದು ಎರಡು ರೊಟ್ಟಿ ಮಾಡಲಿಕ್ಕೆ ಎಷ್ಟು ಬೇಕೋ ಅಷ್ಟು ಹಿಟ್ಟನ್ನು ತೊಗೊಂಡು ಮಾಡಿದ್ದೆ. ನೀವು ನೋಡಿರ್ಬೋದು ಅನ್ಸುತ್ತೆ ಆ ವಿಡಿಯೋ. ನೋಡಿ, ನೀಟಾಗೆಲ್ಲ ಉಜ್ಕೊಬರ್ರಿ ಈ ಥರ. ಎಷ್ಟು ತೆಳ್ಳು ಬೇಕೋ ಅಷ್ಟು ತೆಳ್ಳಗೆ ಉಜ್ಕೊಳ್ಳಿ. ನೀವು ತೆಳ್ಳಗೆ ಉಜ್ಜಿದಷ್ಟು ಚೆನ್ನಾಗಿ ಬರ್ತವೆ, ಏನು ತೊಂದರೆ ಇಲ್ಲ, ಮೆತ್ತಗಿರ್ತವೆ. ನೀವು ಬೇಕಾದ್ರೆ ಕಟಕ್ಲು ರೊಟ್ಟಿ ಅಂತ ಕರಿತೀವಿ, ಕಟಿ ಕಟಿ ಅಂತವಲ್ಲ, ಅವು ಬೇಕು ಅಂದರೆ ನೀವು ಹೇಳಿ, ಅವನ್ನು ಕೂಡ ಹೇಗೆ ಮಾಡೋದು ತೋರಿಸ್ತೀನಿ. ಸೇಮ್ ಇದೇ ಥರನೇ, ಸ್ವಲ್ಪ ಬೇಯಿಸೋದ್ರಲ್ಲಿ ಚೂರು ವ್ಯತ್ಯಾಸ ಇರ್ತವೆ ಅಷ್ಟೇ. ಎಲ್ಲ ಕಡೆ ನೀರು ಹಚ್ಕೊಬನ್ನಿ. ಇದು ಎಂಥದ್ದು ಜಾಸ್ತಿ ಹಿಟ್ಟು ಹಿಡ್ಸ್ದೇ ಇರೋದ್ರಿಂದ ನಾನು ತುಂಬ ನೀರು ಹಚ್ಚೋದಿಲ್ಲ, ಬರೀ ಹಸಿ ಹಸಿ ಆಗೋ ಥರ ಮಾತ್ರ ಹಾಕ್ತಾಯಿದ್ದೀನಿ. ನೋಡಿ, ಚೆನ್ನಾಗಿ ಉಬ್ಕೊಂಡು ಬರ್ತವೆ. ರೊಟ್ಟಿ ಹಾಕಿದ್ಮೇಲೆ ಮಾತ್ರ ನೀವು ಹೈ ಫ್ಲೇಮಲ್ಲೇ ಬೇಯಿಸಬೇಕು, ಲೋ ಫ್ಲೇಮಲ್ಲಿ ಇಡಬಾರ್ದು, ಹೈ ಫ್ಲೇಮೇ ಇಟ್ಕೋಬೇಕು. ಚೆನ್ನಾಗಿ ಎಲ್ಲ ಕಡೆ ಬೇಯಿಸ್ಕೊಂಡು ಬನ್ನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರ್ತವೆ, ನೀವೇ ಹೇಳ್ತೀರಾ. ನಿಮಗೆ ನಮ್ಮ ಚಾನಲಲ್ಲಿ ಬರ್ತಕ್ಕಂಥ ವೀಡಿಯೋಸ್ಗಳು ಇಷ್ಟ ಆಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಇನ್ನೊಂದು ರೆಸಿಪಿಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಟಾಟಾ, ಬಾಯ್ ಬಾಯ್.